ನಮಸ್ಕಾರ ಸ್ನೇಹಿತರೆ, U H I D sticker ಅಂಟಿಸುವ ಮನೆಗೆ ಮನೆಗಳಿಗೆ ಐದು ಲಾಭ ನೇರವಾಗಿ ಘೋಷಿಸಿದೆ ಸರ್ಕಾರ ಸ್ನೇಹಿತರೆ. ಅದು ಯಾವುದೇ ಅಂತ ನೋಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರು ಹೊಸ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ Kannada Mahiti Kendra ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಐದು ಲಾಭಗಳು ಏನೇನಂತ ನೋಡೋಣ ಅದು ಬನ್ನಿ ಸ್ನೇಹಿತರೆ. ಕರ್ನಾಟಕ ಸರ್ಕಾರವು ರಾಜ್ಯದ ಎಲ್ಲ ಮನೆಗಳಿಗೆ ವಿಶಿಷ್ಟ ಕುಟುಂಬ ಗುರುತು ಅಂದರೆ ಯುನಿಕ್ ಹೌಸ್ ಹೋಲ್ಡ್ I ಡಿಯನ್ನು ಜಾರಿ ಮಾಡಿದೆ. ಮನೆಗೆಲ್ಲ ಸ್ಟಿಕ್ಕರ್ ಬಂದು ಅಂಟಿಸಿ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಏನಂದರೆ ಅಷ್ಟೇ ಅಂಟಿಸಿ ಸ್ಟಿಕ್ಕರ್ಗಳು ಅಂಟಿಸುವ ಮಹತ್ವದ ಯೋಜನೆ ಇದಾಗಿದೆ. ಈ ಸ್ಟಿಕ್ಕರನ್ನು ಮನೆ ಗೋಡೆಯ ಹೊರಗಡೆ ಅಂಟಿಸ್ತಾ ಇದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದೊಂದು ಕುಟುಂಬದ ಆರ್ಥಿಕದ ಗುರುತಾಗಿ ಕಾರ್ಯನಿರ್ವಹಿಸಲಿದೆ ಸ್ನೇಹಿತರೆ. ಈ I D ಮೂಲಕ ಎಲ್ಲ ಸರ್ಕಾರ ಇಲಾಖೆಗಳು ಒಂದೇ ಮಾಹಿತಿ ಆಧಾರದ ಮೇಲೆ ಸೇವೆ ಸೌಲಭ್ಯಗಳನ್ನು ಒದಗಿಸುತ್ತದೆ. ಇನ್ನು ಈ ಸ್ಟಿಕ್ಕರ್ ಹಾಕಿಕೊಂಡವರಿಗೆ ಐದು ಲಾಭಗಳು ಸರ್ಕಾರದಿಂದ ಸಿಗಲಿವೆ ಸ್ನೇಹಿತರೆ. ಹಾಗಿದ್ರೆ ಯಾವುದು ಅಂತ ನೋಡೋಣ ಬನ್ನಿ. ಈ ಸ್ಟಿಕ್ಕರನ್ನು ಅಂಟಿಸಲು ಬರ್ತಾ ಇದ್ದಾರೆ ಅಂಥೇಳಿ ನಮಗೆ ತಿಳಿಸಿ ಸ್ನೇಹಿತರೆ. ಸೊ ಯಾವುದೆಲ್ಲ ಲಾಭ ಸಿಗ್ ಸಿಗ್ತದೆ ಅಂತ ಹೇಳಿದರೆ, ಮೊದಲನೇದಾಗಿ ಹಿರಿಯ ನಾಗರಿಕರ ಪಿಂಚಣಿ, ಗೃಹಜ್ಯೋತಿ ಗೃಹಜ್ಯೋತಿ ಅದೇ ರೀತಿ ಅನ್ನಭಾಗ್ಯ, ವಿದ್ಯಾರ್ಥಿ ವೇತನ, ಅನೇಕ ಸರ್ಕಾರದ ವಿವಿಧ ಯೋಜನೆಗಳ ಲಾಭವನ್ನು ಈ ಸ್ಟಿಕ್ಕರ್ ಅಂಟಿಸುವುದರ ಮೂಲಕ ನೀವು ಪಡೆಯಬಹುದು ಸ್ನೇಹಿತರೆ. ಅದೇ ರೀತಿ ಎರಡನೇದಾಗಿ, ಒಂದು ಮನೆಗೆ ಕೇವಲ ಒಂದೇ ಸ್ಟಿಕ್ಕರ್ ಇರುವುದರಿಂದ ನಕಲಿ ದಾಖಲೆಗಳನ್ನು ತಪ್ಪಿಸಿಕೊಳ್ಳುವುದು. ಸೊ ಇದರಿಂದಾಗಿ ಅರ್ಹರ ಮಾತ್ರ ಲಾಭ ಪಡೆಯಲು ಅವಕಾಶ ಕೂಡ ಸಿಗ್ಬೋದು. ಸೊ ಮೂರನೇ, ಅಧಿಕಾರಿಗಳು ಇದನ್ನು ಬಳಸುವ ಮೂಲಕ ಮನೆಗಳ ಪರಿಶೀಲನೆ ಮತ್ತು ದಾಖಲೆಗಳ ದೃಢೀಕರಣವನ್ನು ಕೂಡ ವೇಗವಾಗಿ ಮಾಡಬಹುದು. ಅದೇ ರೀತಿ ನಾಲ್ಕನೇದಾಗಿ, ಅರ್ಜಿ ಸಲ್ಲಿಸುವಾಗ ಪ್ರತಿ ಬಾರಿಯೂ ದಾಖಲೆಗಳನ್ನು ಜೋಡಿಸುವ ಅವಕಾಶ ಇರು ಅಂದರೆ ಅವಶ್ಯಕತೆಗೆ ಇರುವುದಿಲ್ಲ. ಅಂದರೆ ಒಂದು ಯು ಎಚ್ ಐ ಡಿ ಬಳಸಿ ಅನೇಕ ಸೇವೆಗಳನ್ನು ನೀವು ಪಡೆಯಬಹುದಾಗಿದೆ. ಹಾಗಿದ್ದರೆ ಈ ಪ್ರತಿಯೊಬ್ಬರು ಕೂಡ ಈ ಯೋಜನೆಯನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಸ್ನೇಹಿತರೆ. ಮತ್ತು ಈ ವಿಡಿಯೋದಲ್ಲಿ ಏನೇ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ, ಮಾಹಿತಿ ಕೇಂದ್ರ ಯೂಟ್ಯೂಬ್ ಚಾನಲ್ ನಿಮಗೆಲ್ಲರಿಗೂ ಸ್ವಾಗತ.